ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informerhuduga ಚಾನಲ್. ಇವತ್ತಿನ ವಿಷಯ ನಿಮಗೆ ಈಗಾಗಲೇ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ಬೋದು. ಆ, ಅದಕ್ಕೂ ಮುಂಚೆ ನೀವು ಒಂದು ಎರಡು ಸೆಕೆಂಡ್ ಆಗುತ್ತೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಕೊನೆಯ ತನಕ ವೀಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಷಯ ಎಲ್ಲರಿಗೂ ತಲುಪಲಿ ಅಂತ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲರಿಗೂ ಸಹ ಶೇರ್ ಮಾಡಿ ಫ್ರೆಂಡ್ಸ್. ಈಗ ಏನಂತ ಹೇಳಂದರೆ, ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಿನ್ನಡೆ ಅನುಭವಿಸಿತು. ಅದಕ್ಕೋಸ್ಕರ ಈಗ gruhalakshmi yojana ಬಂದ್ ಆಗುತ್ತಾ ಅಥವಾ gruhalakshmi yojana ರದ್ದಾಗಿ ಈಗ ಮುಗಿದ ತಕ್ಷಣ ರದ್ದಾಗುತ್ತಾ ಅನ್ನೋ ಚರ್ಚೆಗಳು ಈಗ ಸೃಷ್ ಚರ್ಚೆಗಳು ಶುರುವಾಗಿದೆ. ಅದಕ್ಕೆ ಪುಷ್ಟಿ ನನಗೆ ಈಗ ಜೂನ್ ತಿಂಗಳದ್ದೇನು ಅಮೌಂಟ್ ಇನ್ನೂ ಬಂದಿಲ್ಲ. ಅದಕ್ಕೋಸ್ಕರ ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ರದ್ದಾಗುತ್ತಾ ಅಥವಾ ರದ್ದಾಗಲ್ವಾ, ಜೂನ್ ತಿಂಗಳ ಅಮೌಂಟ್ ಯಾವಾಗ ಬರುತ್ತೆ ಅನ್ನೋದನ್ನು ಸಹ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ಈಗ ಜೂನ್ ತಿಂಗಳ ಅಮೌಂಟು ಫಸ್ಟ್ನೇದಾಗಿ ರದ್ದಾಗುತ್ತಾ ಅಥವಾ ರದ್ದಾಗಲ್ಲ ಅಂತೇಳಂದರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯನವರು ಏನಂತ ಹೇಳಿದ್ದಾರೆ ಅಂದರೆ, ರದ್ದಾಗಲ್ಲ, ನಾವು gruhalakshmi yojana ಲೋಕಸಭಾ ಚುನಾವಣೆಗೆ ಮಾತ್ರ ಸೀಮಿತಪಡಿಸಿಲ್ಲ, ಅದನ್ನು ಎಲ್ಲ ಇದಕ್ಕೂ ಸಹ ನಾವು ಎಲ್ಲಿ ತನಕ ಅಧಿಕಾರದಲ್ಲಿರ್ತೀವೋ ಅಲ್ಲಿ ತನಕಲೂ ಸಹ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಸಹ ಈ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಹ ಮೊನ್ನೆ ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾವು ಎಲ್ಲ ಸ್ಪಷ್ಟನೆಯಾಗಿ ಹೇಳ್ತಾ ಇದ್ದೀವಿ, ಯಾವುದೇ ರೀತಿ ನಾವು ರದ್ದಾಗಿಸೋದಾಗ್ಲಿ ಏನೂ ಸಹ ಇಲ್ಲಿ ನಡೆಯಲ್ಲ, ಮುಂದೆ ಮುಂದುವರ್ಸ್ಕೊಂಡು ನಾವು ಈ ಯೋಜನೆನ ಮುಂದುವರ್ಸ್ಕೊಂಡು ಹೋಗ್ತೀವಿ. gruhalakshmi ಅಂತಲ್ಲ, ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಎಲ್ಲ ಯೋಜನೆಗಳು ಏನೈದು ಯೋಜನೆಗಳು ಕೊಟ್ಟರೆ ಆ ಐದನ್ನೂ ಸಹ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಹೇಳಿದ್ದಾರೆ. ಇನ್ನು ಜೂನ್ ತಿಂಗಳ ಅಮೌಂಟು ಯಾಕೆ ಬಂದಿಲ್ಲ ಅಂತೇಳಿ ನೀವು ಅಂದ್ಕೊಂಡಿರ್ಬೋದು. ಜೂನ್ ತಿಂಗಳ ಅಮೌಂಟು ಏನೇನೋ ದೋಷ ಇತ್ತು, ತಾಂತ್ರಿಕ ದೋಷ ಇತ್ತು, ಹಾಗೆ ಎಲ್ಲವನ್ನು ಅರ್ಜಿಗಳನ್ನು ಪ ಮತ್ತೆ ಮರುಪರಿಶೀಲನೆ ಮಾಡ್ತಿದ್ದೀವಿ. ಅದಕ್ಕೋಸ್ಕರ ಜೂನ್ ತಿಂಗಳ ಅಮೌಂಟು ಅಂದರೆ ನಿನ್ನೆ ಮೊನ್ನೆ ಅಂದರೆ ಮೂವತ್ತು ಇಪ್ಪತ್ತೊಂಬತ್ತರ ಮೂವತ್ತನೇ ತಾರೀಕು ಒಳಗೆ ಹಾಕ್ತೀನಿ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆನೂ ಸಹ ನಮಗೆ ಅಮೌಂಟ್ ಬಂದಿದೆ. ಹೀಗಾಗಿ ಇನ್ನೊಂದು ದಿನ ಎರಡು ದಿನದೊಳಗೆ ಸಂಪೂರ್ಣವಾಗಿ ಎಲ್ಲರಿಗೂ ಸಹ ಅಮೌಂಟ್ ಬರುತ್ತೆ. ಇನ್ನು ಮುಂದುವರ್ಕೊಂಡೋಗಿ ಎಲ್ಲ ಅಮೌಂಟು ನಿಮಗೆ ತಿಂಗಳು ಹಂತ ಹಂತವಾಗಿ ಎಲ್ಲ ಸಹ ನಿಮಗೆ ಬರುತ್ತೆ ಅಂತೇಳಿ ಹೇಳಿದ್ದಾರೆ. ಈಗೇನು ಇನ್ನು ಹಿಂದೆ ನಿಂತಿದ್ದು ಆ ಅಮೌಂಟು ಸಹ ಬರ್ತಾಯಿದೆ. ಹಾಗೆ ಯುವ ನಿಧಿದು ಸಹ ಹೌದು, ಎರಡು ನಮ್ಮದು ನಾಲ್ಕು ತಿಂಗಳದ್ದು ನಿಂತಿದ್ದರೆ ಎರಡು, ಒಂದು ತಿಂಗಳಿಗೆ ಎರಡು, ಒಂದು ತಿಂಗಳಿಗೆ ಎರಡು ಅಂತೇಳಿ ನಾಲ್ಕು ಕೊಟ್ಟು ನಿಮಗೆ ಅದನ್ನು ಸಹ ಕಂಪ್ಲೀಟ್ ಮಾಡ್ತಿದ್ದಾರೆ. ನಿಮಗೆ ಈಗ ಸ್ಪಷ್ಟನೆ ನೀಡಿದರೆ ಯಾವುದೇ ರೀತಿಯಾದಂತಹ ನಿಂತ್ಕೊಳೋದಿಲ್ಲ, ಇನ್ನು ಯೋಜನೆ ರದ್ದಾಗಲ್ಲ, ಹಾಗೆ ನಿಮಗೆ ಅಮೌಂಟು ಸಹ ಬರುತ್ತೆ ಅಂತೇಳಿ ಹೇಳಿದ್ದಾರೆ. ಈ ಕೊನೆ ತನಕ ವೀಡಿಯೋ ನೋಡಲಿಕ್ಕೆ thanks friends. Please subscribe ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. Thank you for.